ಸರ್ ಲವ್ ಆ ಫ್ರೆಂಡ್ಶಿಪ್ ಲವ್ ನಿಮ್ ಪ್ರಕಾರ ಲವ್ ಲವ್ ಅಂತ ಹೇಳಿದ್ರು ಓಕೆ ಹುಡುಗರ್ ಫ್ರೆಂಡ್ಶಿಪ್ ಚೆನ್ನಾಗಿರುತ್ತೆ ಅಥವಾ ಹುಡುಗಿರ್ ಫ್ರೆಂಡ್ಶಿಪ್ ನಿಮ್ ಪ್ರಕಾರ ನಾನು ನಾನಂತ ಹುಡುಗಿನ ಲವ್ ಮಾಡೋದು ಹಾಗಾದ್ರೆ ನನ್ನ ಪ್ರಕಾರ ಹುಡುಗಿ ಅದ್ರಲ್ಲಿ ಲಾಟ್ಸ್ ಆಫ್ ಫ್ರೆಂಡ್ಸ್ ನ ಕೂಡ ನೀವು ಕ್ಯಾರಿ ಮಾಡಿದ್ರು ಸರ್ ತುಂಬಾ ಜನ

ಜೊ ಮತ್ತೆ ನಿಧಿಮ ಅವರ ಟೈಮ್ ಇಲ್ಲ ಸೊ ಅದು ಆಗಿತ್ತು ಲೈಫ್ ಅಲ್ಲಿ ಥ್ಯಾಂಕ್ ಯು ಸರ್ ಸರ್ ಟ್ರೈಲರ್ ನೋಡಿದ್ರಿ ಸರ್ ಇಡೀ ಪಬ್ಲಿಕ್ ರಿವ್ಯೂಸ್ ಎಲ್ಲ ನೋಡಿದ್ವಿ ಸೊ ಸಿನಿಮಾ ಬಗ್ಗೆ ನಿಮ್ಮ ಕಡೆಯಿಂದ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್ ಸುಮಾರು ಎಲ್ಲರಿಗೂ ನಮಸ್ಕಾರ ಆ್ಯಂಡ್ ನನಗೆ ಟೈಟ್ಲು ತುಂಬ ಇಷ್ಟ ಆಯಿತು ಅಂದರೆ ಅದು ಒಂದು ಎನರ್ಜಿ ಇದೆ ಒಂದು ನಮ್ಮ ಟೈಟ್ ಕೇಳ್ತೀನಿ ಒಂದು ಮುಖದ ಮೇಲೆ ನಗು ಬರುತ್ತೆ ಸೊ ಆ ಥರದ್ದೊಂದು ಸಖತ್ ಪಾಪ್ಯುಲರ್ ಟೈಟ್ಲು ಎಸ್ಪೆಷಲಿ ಕರ್ನಾಟಕದಲ್ಲಿ ಆ್ಯಂಡ್ ಪೋಸ್ಟರ್ಸ್ ಪೋಸ್ಟರ್ ಕೂಡ ತುಂಬ ಇಷ್ಟ ಆಯ್ತದೆ ಎನರ್ಜಿ ಇತ್ತು ನೋಡಿ ಟೋಟಲ್ ಟೀಮ್ ಒಂದು ಎನರ್ಜಿ ಕಾಣಿಸ್ತಾ ಇದೆ ಪ್ಲಸ್ ಇಲ್ಲಿ ನಿಂತ್ಕೊಂಡು ಮಾತಾಡಿದ್ರ ಎಂಟೈರ್ ಟೀಮ್ ಸೊ ಅವ್ರ ಎಫರ್ಟ್ ಅವ್ರ ಆಸೆ ಅವ್ರ ಕನ್ಸುಗಳು ಸೊ ಪ್ರತಿಯೊಂದು ಡಿಸ್ಪ್ಲೇ ಇತ್ತು ಹಾನೆಸ್ಟ್ ಆಗಿ ಒಂದು ಸಿನಿಮಾ ಮಾಡಿದ್ದಾರೆ ಅದನ್ನ ತುಂಬಾ ಪ್ರೌಡಾಗಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಸೊ ಐ ಥಿಂಕ್ ಅದು ತುಂಬಾ ಮುಖ್ಯ ಯಾವಾಗಲೂ ಸಿನಿಮಾ ಒಂದು ಫಿಲಮ್ ಮೇಕರ್ ಗಳಿಗೆ ಅಂದ್ರೆ ಆ ಟೀಮೇ ನಮ್ಗೆ ವೈಪ್ ಕೊಟ್ಬಿಡುತ್ತೆ ಸಿನಿಮಾ ಹೇಗಿರುತ್ತೆ ಅಂತ ಸೊ ಜನರಲಿ ಒಂದು ಪ್ರೆಸ್ ಮೀಟ್ ಅಲ್ಲಿ ಅವ್ರು ಮಾತಾಡೋದು ತಂಡ ಮಾತಾಡೋದ್ರಲ್ಲೇ ನಾವು ಜಡ್ಜ್ ಮಾಡ್ಬೋದು ಸೊ ಎಷ್ಟು ಹಾನೆಸ್ಟ್ ಆಗಿ ಸಿನಿಮಾ ಮಾಡಿದ್ದಾರೆ ಅಥವಾ ಎಷ್ಟು ಪ್ಯಾಷನೇಟ್ ಆಗಿ ಸಿನ್ಮಾ ಮಾಡಿದ್ದಾರೆ ಅಂತ ಯಾಕಂದ್ರೆ ನಾವು ಸಿನ್ಮಾಗಳು ಮಾಡ್ತಾ ಇರ್ತೀನಿ ಕೆಲವೇ ಕೆಲವು ಈವೆಂಟ್ಗಳಲ್ಲಿ ಅಥವಾ ನಮ್ಮ ನಮ್ಮ ಸಿನ್ಮಾಗಳಲ್ಲಿ ಕೆಲವೇ ಕೆಲವು ಸಿನ್ಮಾಗಳಲ್ಲಿ ಮಾತ್ರ ನಾವು ನಾನು ಕೂಡ ಒಂದು ಎನರ್ಜಿ ಮಾತಾಡ್ತಾ ಇರ್ತೀನಿ ಅಲ್ಲಿ ಗೊತ್ತಾಗ್ಬಿಡುತ್ತೆ ಈ ಸಿನಿಮಾ ಚೆನ್ನಾಗಿ ಹೆಂಗಿದೆ ಅಂತ ಸೊ ಅಲ್ಲಿ ಒಂದು ಕ್ಲೂ ಸಿಕ್ಬಿಡುತ್ತೆ ಆ್ಯಂಡ್ ನೆನ್ನೆ ನೆನೆ ಐ ತಿಂಕ್ ನೆನೆ ಮೊನ್ನೆ ಶೋ ಆಗಿದೆ ಇದರಲ್ಲಿ ಸೊ ಅಲ್ಲೂ ಕೂಡ ನಮಗೆ ಒಂದಷ್ಟು ರಿಪೋರ್ಟ್ ಬಂತು ಸೊ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ ಹಂಗೆ ಹಂಗೆ ಅಂತ ಇಂಪ್ಯಾಕ್ಟ್ ಒಂದು ಸೊ ನಿಮ್ಗೆ ಸಖಾದಿ ಸಿನಿಮಾ ಅದೇ ಬೇಕಾಗಿರೋದು ಸೊ ಅವರು ಹೇಳ್ತಾ ಇದ್ರು ಹೊಸಬ್ರ ಸಿನಿಮಾಗೆ ಹಂಗೆ ಹಂಗೆ ಅಂತ ಸೊ ಯಾವಾಗ್ಲೂ ಹೊಸಬ್ರಾಗ್ಲಿ ಹಡಬ್ರಾಗ್ಲಿ ಯಾರು ಆಗ್ಲಿ ಫಸ್ಟ್ ಬೇಸಿಕ್ ಬೇಕಾಗಿರೋದೇ ಒಳ್ಳೆ ರಿಪೋರ್ಟ್ ಸಿನಿಮಾಗೆ ಒಳ್ಳೆ ರಿಪೋರ್ಟ್ ಬಂತಂದ್ರೆ ಜನ ತಗೊಂಡು ಹೋಗ್ತಾರೆ ಅಂಡ್ ಐ ಹೋಪ್ ಈ ಸಿನಿಮಾಗೆ ಅದೇನು ಅದೇನ್ ಡಿಸರ್ವ್ ಆಗುತ್ತೆ ಅದು ಕಂಪ್ಲೀಟ್ಲಿ ಸಿಗ್ಲಿ ಅಂತ ಕೇಳ್ಕೊತೀನಿ ನಮ್ಮ ಸಂತೋಬ್ರು ಅವಾಗ ಹೇಳೋದು ನಲ್ವತ್ತೈದು ಕತೆ ಬಹುಶಃ ಒಂದು ಎಂಟತ್ತು ಕತೆ ಹೇಳಿದ್ದಾರೆ ಆಲ್ರೆಡಿ ಪ್ರತಿ ಸಲ ಹೇಳಿದಾಗ್ಲೂ ಅದು ಒಂದೇ ಮಾತು ಒಂದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋದು ತುಂಬಾ ವೆರೈಟಿ ವೆರೈಟಿ ಆಗಿರೋದು ನನ್ನ ಲೈನ್ ನೋಡ್ ತೊಗೊಂಡ್ಬೋತಾರೆ ನಮಗೆ ಶಾಕ್ ಆಗ್ತದೆ ಹೆಂಗಿ ಒಂದು ಕತೆ ಹೊಳಕ್ಕೆ ನಾವು ಅಷ್ಟು ಒದ್ದಾಡ್ತಿರ್ತೀವಿ ಇಲ್ಲಾಂದ್ರೆ ನಂದು ಎಂಟತ್ತ ನಾನು ನಮಗೆ ಕಮ್ಮಿ ಒಂದು ಎಲ್ಲೋ ಒಳಿಯುತ್ತೆ ಅದನ್ನ ಮತ್ತೆ ಡೆವಲಪ್ ಮಾಡಕ್ ಇನ್ನೊಂದು ದರ್ಶನ ತಗೋತೀನಿ ನಿಧಾನಕ್ಕೆ ಮಾಡ್ತಿರ್ತೀನಿ ಅವರು ಬ್ರದರ್ ನಾಳೆ ಬರ್ತೀವಿ ಬ್ರದರ್ ಅಂತ ಮತ್ತೆ ಹೋಗ್ತಾರೆ ಇನ್ನೊಂದ್ ಎತ್ಕೊಂಡ್ಬರ್ತಾರೆ ಮತ್ತೆ ನಾಳೆ ಬರ್ತೀವಿ ಬ್ರದರ್ ಅಂತ ಮತ್ತೆ ಹೋಗ್ತಾರೆ ಇನ್ನೊಂದು ಎತ್ಕೊಂಡ್ಬರ್ತಾರೆ ನಾನು ಹೆಂಗೆ ಈ ರೇಂಜ್ಗೆಲ್ಲ ಕತೆ ಮಾಡ್ಬೋದಾ ಅಂತ ಸೊ ಅಷ್ಟು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಬರ್ತಿದೆ ಅಂಡ್ ನಾನು ಆ್ಯಕ್ಚುಲಿ ಫಸ್ಟ್ ಅವರೇ ಡೈರೆಕ್ಟರ್ ಕೂಡಿದ್ದೆ ನನಗೆ ಗೊತ್ತಿ ಗೊತ್ತಿರಲಿಲ್ಲ ಸೊ ಕ್ರಿಯೇಟಿವ್ ಕ್ರಿಯೇಟಿವೆಂಟ್ ಅಷ್ಟು ಯಾಕಂದ್ರೆ ಅವರು ಅವ್ರದ್ದು ಫಿಲಮ್ ಲೀಸ್ ಕಳಿಸಿದ್ರೆ ಅವ್ರದ್ದು ಅವರೇ ಮಾಡ್ತಾರೆ ಅದಕ್ಕೆ ಕಳಿಸಿದ್ದಾರೆ ಅನ್ಕೊಂಡಿದ್ದೆ ಆಮೇಲೆ ಗೊತ್ತಾಯ್ತು ಬೇರೆಯವ್ರ ಡೈರೆಕ್ಟ್ ಮಾಡ್ತಿದಾರೆ ಅವ್ರು ಸ್ಟೋರಿ ಅಂತ ಸೊ ಯಾವಾಗ ಇಬ್ಬರು ಉಳಿದ್ರು ಒಬ್ಬರು ನಾವು ಮದುವೆ ಆಗ್ತೀನಿ ಅಂತ ಅಂದ್ರೂ ಗೊತ್ತಾಯ್ತು ಸಂತು ಈ ತರ ಸುಮಾರು ಹೇಳಿದಾರೆ ನಮಗೆ ಸೊ ವೆರಿ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಸೊ ಅಂದ್ರೆ ಒಂದು ಲೈನ್ ಅಲ್ಲಿ ಅದು ಮಜವಾಗಿದೆ ಸೊ ಇಡೀ ಸಿನಿಮಾ ಎಷ್ಟು ಮಜವಾಗಿ ಅದನ್ನ ಪ್ರೆಸೆಂಟ್ ಮಾಡಿದ ನಾನು ಕ್ಯೂರಿಯಸ್ ಆಗಿದ್ದೀನಿ ನೋಡೋದಕ್ಕೆ ಅಂಡ್ ಡೆಫಿನೆಟ್ಲಿ ಅವರು ಬಹಳ ಎಕ್ಸ್ಪೀರಿಯನ್ಸ್ ಮಜವಾಗಿರುತ್ತೆ ಅನ್ಸುತ್ತೆ ಈ ಶೂಟಿಂಗ್ ಮಾಡುವಾಗ ಯಾಕಂದ್ರೆ ಜನರಲ್ಲಿ ಈ ತರ ಕತೆಗಳಾದ್ರೂ ಫಸ್ಟ್ ನನ್ನ ಬರುತ್ತೆ ಬರಬೇಕಿತ್ತು ಫಸ್ಟ್ ಹುಡುಗ್ರೆ ನಂಗೆ ನಂಗೆ ತಗೊಬೋದಾಗಿತ್ತು ಕಥೆಗಳು ಜಾಸ್ತಿ ಬ್ರ್ಯಾಂಡ್ ಆಗೋಗಿತ್ತು ಸೊ ಈಗ ಸ್ವಲ್ಪ ಕಮ್ಮಿ ಮಾಡಿದ್ರೆ ಆತರ ಕತೆ ಎಲ್ಲ ಬೇಡಬೇಡ್ರಿ ನಂಗೆ ವಯಸ್ಸು ಆಗ್ತಿರೋದು ನಂಗೆ ಸ್ವಲ್ಪ ಬೇರೆ ಬೇರೆ ಕಥೆಗಳು ಮಾಡೋಣ ಅಂತ ಅಂಡ್ ನಮ್ಮ ಪ್ರಶಾಂತ್ ಸರ್ ಪ್ರೊಡ್ಯೂಸ್ ಮಾಡಿದ್ದಾರೆ ಸರ್ ಹೀಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡ್ತಾರೆ ಅಂಡ್ ಒಳ್ಳೆ ತಂಡಗಳನ್ನ ಸಪೋರ್ಟ್ ಮಾಡ್ತಾರೆ ಯಾಕಂದ್ರೆ ಇವ್ರು ಎಷ್ಟೇ ಏನೇ ಬರ್ಕೊಂಡ್ರು ಅದನ್ನ ಪ್ರೊಡ್ಯೂಸ್ ಮಾಡಬೇಕು ಅಥವಾ ಒಬ್ರು ಪ್ರೊಡ್ಯೂಸ್ ಮಾಡಕ್ ದುಡ್ಡು ಸಿನಿಮಾ ಆಗೋದು ಸೊ ಫಸ್ಟ್ ಪ್ರೊಡ್ಯೂಸರ್ ತುಂಬಾ ಮುಖ್ಯ ಸೊ ಅವರು ರೈಟ್ ಟೀಮ್ ಐಡೆಂಟಿಫೈ ಮಾಡಿ ಅದನ್ನ ತಗೊಂಬಂದು ಕರೆಕ್ಟಾಗಿ ಸಪೋರ್ಟ್ ಮಾಡಿದಾರೆ ಡೆಫಿನೆಟ್ ಒಳ್ಳೊಳ್ಳೆ ಸಿನಿಮಾಗಳಾಗುತ್ತೆ ಯಾಕಂದ್ರೆ ನಿಮ್ ಆಗ್ಬೋದು ದುನಿಯಾ ಆಗ್ಬೋದು ಎಲ್ಲಾ ನೀವು ಹೊಸ ಅವಾಗ ಬಂದಿತ್ತು ಸೊ ಆ ಥರನೇ ಹೊಸ ತಂಡಗಳೇ ನಿಮ್ಗೆ ಆತರದೊಂದು ಮ್ಯಾಜಿಕ್ ಮ್ಯಾಜಿಕ್ನ ಕ್ರಿಯೇಟ್ ಮಾಡೋಕೆ ಸಾಧ್ಯ ಆ್ಯಂಡ್ ಐ ಹೋಪ್ ಈ ಫಿಲಮ್ ಅದನ್ನ ಈ ಮ್ಯಾಜಿಕ್ನ ಕ್ರಿಯೇಟ್ ಮಾಡಿದ್ರೆ ಎಂಟೈರ್ ಕ್ಯಾಸ್ಟ್ ಮತ್ತು ಕ್ರೂಗೆ ಎಲ್ಲರಿಗೂ ಆಲ್ ದ ಬೆಸ್ಟ್ ಆಗೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಫಸ್ಟ್ ಸಿನಿಮಾಗಳು ತುಂಬ ಜನ ಫಸ್ಟ್ ಸಿನಿಮಾಗಳು ಮಾಡ್ತಾ ಇದ್ದಾರೆ ಡೆಫಿನೆಟ್ಲಿ ಅದೊಂದು ಎಕ್ಸೈಟ್ಮೆಂಟ್ ಎನರ್ಜಿ ಹಂಗೆ ಇರಲಿ ಈ ಸಿನಿಮಾ ಏನಾರೇ ಆಗಲಿ ನಿಮ್ಮ ಗೋಲ್ ನಿಮ್ಮ ವಿಷನ್ ಹಂಗೆ ಇರಲಿ ಆ್ಯಂಡ್ ಆಲ್ ದ ಬೆಸ್ಟ್ ಎಂಟೈರ್ ನಂಬಿಕೆ ಆ್ಯಂಡ್ ದ ಥ್ಯಾಂಕ್ ಯು ನನ್ನ ಯು ಸೊ ಮಚ್ ಥ್ಯಾಂಕ್ ಯು ಸರ್ ಡೈರೆಕ್ಟರ್ಗೆ ತುಂಬ ಚೆನ್ನಾಗಿ ಮಾಡಿದ್ದೇವೆ ಅಂತ ಕೇಳಿ ಮೊದಲೇ ಸಿನಿಮಾ ಅನ್ಸುತ್ತೆ ಆಲ್ ದ ಬೆಸ್ಟ್ ನಾನು ಕೂಡ ಸಿನಿಮಾ ನೋಡ್ತೀನಿ ನೋಡಿದ್ರೆ ಮಾತಾಡ್ತೀನಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ರೈಟ್ ಎಲ್ಲ ತಂಡದ ಎಲ್ಲ ನಮ್ಮ ಟೀಮ್ ಹೋಲ್ ಟೀಮ್ ಪ್ಲೀಸ್